ಈ ತರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ್ ಮಲಗಿಸಿದೀನಿ. ನನ್ನ ಮಗಳಿಗೋಸ್ಕರ ಮಾಡಿದಂತ ಇದು. ಇಲ್ಲೇ ಎಲ್ಲ ಹಾಕಿದ್ದೀನಿ. ಈ ತರ ಪರಿಸ್ಥಿತಿ ಬೇರೆ ಯಾರ ತಂದೆ ತಾಯಿಗೂ ಬರೋದು ಬೇಡ. ನನ್ನ ಮಗನಿಲ್ಲೇ ಮಲಗಿಸಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ. ನನ್ನಂತ ಮುಗ್ಧ ಮಗನ ಈ ಸರ್ಕಾರದವರು ಕೊಲೆ ಮಾಡಿದ್ರು. ಇಷ್ಟು ಲೋಫರ್ ಸರ್ಕಾರ, ಇಷ್ಟು ಈಡಿಯಟ್ ಸರ್ಕಾರ, ಇಷ್ಟು ನಾನ್ಸೆನ್ಸ್ ಸರ್ಕಾರ, ಹೋಮ್ ಮಿನಿಸ್ಟರ್ ಅಂತ ಅವನ ಆ ಜಾಗದಲ್ಲಿ ಇರೋದಕ್ಕೂ ನೀವು ಯೋಗ್ಯತೆ ಇಲ್ದನು ಅಂದ್ರೆ ಇದೇ ಹೋಮ್ ಮಿನಿಸ್ಟರ್. ಇನ್ ಎಷ್ಟು ಜೀವನ ಬಲಿ ತಗಂತಾರೆ ಅಂದ್ರೆ ನಾವ್ ಎಕ್ಸ್ಪೆಕ್ಟ್ ಮಾಡಕ್ಕೂ ಆಗಲ್ಲ, ಅಷ್ಟು ಜನ ಬಲಿ ತಗಂತಾರೆ.
ಬೆಂಗಳೂರು ಕಾಲ್ತುಳಿತದಲ್ಲಿ ಭುವಿಕ್ ಸಾವು ಪ್ರಕರಣ, ಮಗನ ಸಮಾಧಿ ಮೇಲೆ ಭುವಿಕ್ ತಂದೆ ಆಕ್ರಂದನ. ಈ ಪರಿಸ್ಥಿತಿ ಯಾವ ತಂದೆಗೂ ಬರಬಾರ್ದು ಅಂತ ಗೋಳಾಟ. ಕುಪ್ಪಗೋಡಿನಲ್ಲಿರುವ ಭುವಿಕ್ ಸಮಾಧಿ, ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಕುಪ್ಪಗೋಡು. ಮೊನ್ನೆಯಿಂದಲೂ ದುಃಖ ತಡೆಯಲಾಗದೆ ಗೋಳಾಟ. ಸರ್ಕಾರದ ವಿರುದ್ಧವೂ ಆಕ್ರೋಶ ಹೊರಹಾಕಿದ ಲಕ್ಷ್ಮಣ್, ಸಿಎಂ, ಡಿಸಿಎಂ, ಗೃಹ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಕಣ್ಣೀರ ಆಕ್ರೋಶ. ಬೆಂಗಳೂರಿನಲ್ಲಿ ಆರ್ಸಿಬಿ ವಿಜಯೋತ್ಸವದ ವೇಳೆ ಹನ್ನೊಂದು ಜನ ಏನ್ ಸಾವನ್ನಪ್ಪಿದ್ರು, ಅವರಲ್ಲಿ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಕುಪ್ಪಗೋಡುವಿನ ಭುವಿಕ್ ಕೂಡ ಒಬ್ರು. ಭುವಿಕನ್ನ ಕಳೆದುಕೊಂಡಂತಹ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ. ಇದ್ದ ಒಬ್ಬನೇ ಒಬ್ಬ ಮಗನನ್ನ ಕಳೆದುಕೊಂಡ ತಂದೆಯ ದುಃಖ ಹೇಳತೀರದಾಗಿದೆ. ಮಗನ ಸಮಾಧಿಯ ಮೇಲೆ ಭುವಿಕ್ ತಂದೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಇಂತಹ ಪರಿಸ್ಥಿತಿ ಯಾವ ತಂದೆಗೂ ಕೂಡ ಬರಬಾರ್ದು ಅಂತ ಗೋಳಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಮೊನ್ನೆಯಿಂದ ನೀವು ಗಮನಿಸ್ತಾ ಇರಬಹುದು ಅವರ ಕುಟುಂಬಸ್ಥರ ಆಕ್ರಂದನ ಯಾವ ರೀತಿ ಇದೆ ಅಂತ. ನೂರು ಕೋಟಿ ಆಸ್ತಿ ಮಾಡಿದೆ ಮಗನಿಗಾಗಿ, ಆದ್ರೆ ಇವತ್ತು ಮಗನೇ ಇಲ್ಲ, ಆತನನ್ನೇ ಉಳಿಸ್ಕೊಳ್ಳೋದಕ್ಕೆ ನನಗೆ ಸಾಧ್ಯ ಆಗ್ಲಿಲ್ಲ ಅಂತ ಕಣ್ಣೀರ್ ಹಾಕಿದ್ರು. ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರ ಹಾಕಿದ್ರು. ಇನ್ನು ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಕುಪ್ಪಗೋಡುವಿನಲ್ಲಿರುವಂತಹ ಭುವಿಕ್ ಸಮಾಧಿ ಮುಂದೆ ಕಣ್ಣೀರ್ ಹಾಕಿದ್ದಾರೆ. ಮೊನ್ನೆಯಿಂದಲೂ ಕೂಡ ದುಃಖ ತಡೆಯೋದಕ್ಕೆ ಸಾಧ್ಯವಾಗದೆ ಭುವಿಕ್ ತಂದೆ ಲಕ್ಷ್ಮಣ್ ಗೋಳಾಡ್ತಿದ್ದಾರೆ. ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸಿಎಂ ಹಾಗೇನೆ ಡಿಸಿಎಂ, ಗೃಹ ಸಚಿವರು ಹಾಗೆ ಚೆಲುವರಾಯಸ್ವಾಮಿ ವಿರುದ್ಧ ಏಕವಚನದಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನನ್ನ ಮಗನನ್ನ ಸರ್ಕಾರ ಬಲಿ ಪಡೆಯಿತು, ಈ chief minister third class chief minister ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ ಸಿದ್ದರಾಮಯ್ಯ ವಿರುದ್ಧ. ಹಾಗೇನೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ವಿರುದ್ಧ ಕೂಡ ಅವರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಆತನೊಬ್ಬ ಅಯೋಗ್ಯ ಗೃಹ ಸಚಿವ ಅಂತ ಏಕವಚನದಲ್ಲೇ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಆಸ್ಪತ್ರೆಗೆ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಬಂದ್ರು, ಸಾಂತ್ವನ ಹೇಳುವಂತಹ ನಾಟಕ ಆಡಿದ್ರು. ಒಬ್ಬ ತಂದೆ ತಾಯಿಗೂ ಅವರು ಸಾಂತ್ವನ ಹೇಳಲಿಲ್ಲ. ಚೆಲುವರಾಯ ಸ್ವಾಮಿ ವಿರುದ್ಧ ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಭುವಿಕ್ ತಂದೆ ಲಕ್ಷ್ಮಣ್ ಏಕವಚನದಲ್ಲೇ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇವರ ಲಾಭಕ್ಕಾಗಿ ನಮ್ಮ ಮಕ್ಕಳನ್ನ ಬಲಿ ಪಡ್ಕೊಂಡ್ರು, ಇದ್ದ ಒಬ್ಬನೇ ಮಗನನ್ನ ಕಳ್ಕೊಂಡು ನಾವು ಹೇಗ್ ಬದುಕೋದು, ನಮಗ್ ಬದುಕೋದಕ್ಕೆ ಸಾಧ್ಯ ಇಲ್ಲ ಅಂತ ಗೋಳಾಡ್ತಾ ಇದ್ದಾರೆ. ಭುವಿಕ್ ತಂದೆ ಲಕ್ಷ್ಮಣ್ ಗೋಳಾಟ ನೋಡಿದ್ರೆ ಎಂಥವರ ಕರುಳು ಕೂಡ ಚುರುಕಾಗತ್ತೆ. ಅಂತಹ ಪರಿಸ್ಥಿತಿ ಇದೆ ಅವರ ಮನೆಯಲ್ಲಿ. ಇದ್ದ ಒಬ್ಬನೇ ಒಬ್ಬ ಮಗನನ್ನ ಕಳ್ಕೊಂಡ ಆ ಹೆತ್ತವರ ನೋವು ಎಷ್ಟಿರ್ಬೋದು ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅವರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಕೇವಲ ಭುವಿಕ್ ತಂದೆ ಮಾತ್ರ ಅಲ್ಲ, ಇಡೀ ರಾಜ್ಯದ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಎಲ್ರಿಗೂ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ, ಈ ಘಟನೆಗೆ ಪ್ರಮುಖ ಕಾರಣ ರಾಜ್ಯ ಸರ್ಕಾರ, ಈ ದುರಂತ ಆಗಿದೆ ರಾಜ್ಯ ಸರ್ಕಾರದಿಂದ ಅಂತ. ಪೂರ್ವ ಸಿದ್ಧತೆ ಇಲ್ಲದೆ ತಮ್ಮ ಪ್ರತಿಷ್ಠೆಗೋಸ್ಕರ ಕಾರ್ಯಕ್ರಮ ಆಯೋಜನೆ ಮಾಡಿ ಹನ್ನೊಂದು ಬಡ ಜೀವಗಳನ್ನ ಬಲಿ ಪಡ್ಕೊಂಡಿದ್ದಾರೆ ಸಚಿವರುಗಳು ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಸರ್ಕಾರ ಮಾಡಿದ ತಪ್ಪಿಗೆ ಪೊಲೀಸ್ ಇಲಾಖೆಯನ್ನ ಹೊಣೆಯಾಗಿಸ್ಕೊಂಡು ಐವರು ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ. ಅದರಲ್ಲೂ ಕೂಡ Bengaluru police commissioner B Dayanand ಅವರನ್ನ ಕೂಡ ಅಮಾನತು ಮಾಡಿರುವುದು ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ.
ಈ ತರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ್ ಮಲಗಿಸಿದೀನಿ. ನನ್ನ ಮಗ ಇಲ್ಲೇ ಮ ನನ್ನ ಮಗಳಿಗೋಸ್ಕರ ಮಾಡಿದಂತ ಇದು ಇಲ್ಲೇ ಅಲ್ಲ ಹಾಕಿದ್ದೀನಿ. ಈ ತರ ಪರಿಸ್ಥಿತಿ ಬೇರೆ ಯಾರ ತಂದೆ ತಾಯಿಗೂ ಬರೋದ್ ಬೇಡ. ನನ್ನ ಮಗನಿಲ್ಲೇ ಮಲಗಿಸಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ. ನನ್ನ ತಂದೆ ತಾಯಿಗೋಸ್ಕರ ಮಾಡಿದ್ದೀನಿ.
ಏನ್ ಮಾತಾಡೋದು ಬೈದು ಅದೇ.
ನನ್ನ ಮಗ ಇಲ್ಲೇ ಮಲಗಿದ್ದಾರೆ ನೋಡಿ. ಯಾರ್ಯಾರು ಬ್ಯಾಡ್ ಕಾಮೆಂಟ್ ಮಾಡ್ತೀರಾ ಅರ್ಥ ಮಾಡ್ಕೊಳ್ಳಿ ಅವ್ರ ತಂದೆ. ಇಷ್ಟು ಲೋಫರ್ ಸರ್ಕಾರ, ಇಷ್ಟು ಈಡಿಯಟ್ ಸರ್ಕಾರ, ಇಷ್ಟು ನಾನ್ಸೆನ್ಸ್ ಸರ್ಕಾರ, ಇಷ್ಟು ಹೋಮ್ ಮಿನಿಸ್ಟ್ರು ಅಂತ ಅವನ ಆ ಜಾಗದಲ್ಲಿ ಇರೋದಕ್ಕೂ ಯೋಗ್ಯತೆ ಇಲ್ದನ ಅಂದ್ರೆ ಇದೇ ಹೋಮ್ ಮಿನಿಸ್ಟ್ರು. ಅವನು ಆ ಜಾಗದಲ್ಲಿ ಇರೋದಕ್ಕೆ ಯೋಗ್ಯತೆ ಇಲ್ಲ. ನನ್ನಂತ ಹನ್ನೊಂದು ತಂದೆ ತಾಯಿಗಳಲ್ಲಿ ಕೂತಿದ್ದಾರೆ ಹಾಸ್ಪಿಟ್ಲಲ್ಲಿ. ಬಂದ್ರು ಹಾಸ್ಪಿಟ್ಲಿಗೆ ಹೋದ್ರು, ಅವ್ರು ಏನಿತ್ತು ಬಂದೊಂದು ಕರ್ಟೆಸಿಗೋಸ್ಕರ, ಅವ್ರೊಂದು ಬೇಳೆಕಾಳು ಬೇಯೋದಕ್ಕೋಸ್ಕರ ಬಂದ್ರು ಹೋದ್ರು. ಆದ್ರೆ ಯಾವುದೇ ತಂದೆ ತಾಯಿ ಜೊತೆ ಮಾತಾಡಿ ತಂದೆ ತಾಯಿಗೆ ಸಾಂತ್ವನ ಹೇಳೋ ಅಂತ ಒಂದು ಕಾಮನ್ ಸೆನ್ಸ್ ಇಲ್ಲದ ಜನಗಳು ಅಂದ್ರೆ ಇದೇ ನಮ್ಮ ಪರಮೇಶ್ವರ್, ಓನ್ ಹೋಮ್ ಮಿನಿಸ್ಟರ್ ಪರಮೇಶ್ವರು, ಇದೇ ನಮ್ಮ ಚೀಫ್ ಮಿನಿಸ್ಟರ್. ಇಂಥ ಥರ್ಡ್ ಕ್ಲಾಸ್ ಚೀಫ್ ಮಿನಿಸ್ಟರ್ ನನ್ನ ಜೀವನದಲ್ಲಿ ನೋಡ್ಲಿಲ್ಲ. ನಾನು ಒಬ್ಬಲ್ಲ, ನಮ್ಮ ಮಕ್ಕಳದ ಏಜು ಇನ್ನ ಇಪ್ಪತ್ತು ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ಏಜ್ ಹುಡುಗರು. ಈ ಹುಡುಗರನ್ನ ಕೊಲೆ ಮಾಡಿರಲ್ಲ, ಅವ್ರು ಬಾಳೆ ಬೆಳಕಬೇಕಾಗಿದ್ದ ಹುಡುಗರನ್ನ ಕೊಲೆ ಮಾಡಿರಲ್ಲ. ಇದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರನೇ ಕಾರಣ.
ಇದ್ದಿದ್ರಲ್ಲೂ ನಮ್ ಚೀಫ್ ಮಿನಿಸ್ಟರ್, ನಮ್ ಹೋಮ್ ಮಿನಿಸ್ಟ್ರೇ ಕಾರಣ ಆಗಿದ್ದಾರೆ. ಅವ್ರಿಗೆ ಏನಾದ್ರು ಒಂದ್ ಶಿಕ್ಷೆ ಆಗ್ಬೇಕು. ಅವ್ರು ಆ ಜಾಗದಲ್ಲಿ ಕುತ್ಕೊಂಡು ಇರೋದಕ್ಕೆ ಯೋಗ್ಯತೆ ಇಲ್ಲ. ಇದೇ ಲೋಪರ್, ಇದೇ ಲೋಪರ್, ಕಟ್ ಮಾಡಬೇಡಿ ಹೇಳ್ತೀನಿ, ಇದೇ ಲೋಪರ್ ಚಲುವರಾಯ ಸ್ವಾಮಿ ಬಂದ ಬಂದ್ಬಿಟ್ಟು ನಾನು ಅವನಿಗೆ ಓಟ್ ಹಾಕಿ ಅವನಿಗೆ ಓಟ್ ಹಾಕಿ ಅವ್ರ ಪಕ್ಷಕ್ಕೆ ಓಟ್ ಹಾಕಿ ಗೆಲ್ಲಿಸಿ ಕೊಟ್ಟಿದ್ದು. ಅದೇ ಈಡಿಯಟ್ ಅಲ್ಲಿ ಬಂದ್ಕೊಂಬಿಟ್ಟು ನಮ್ಮನ್ನ ಏನಾಯ್ತು ಅಂತ ನೋಡ್ದಲೆ, ಏನಾಯ್ತು ಅಂತ ಕೇಳ್ದಲೆ ಹೋದಂತ ಥರ್ಡ್ ಕ್ಲಾಸ್ ಯೂಸ್ಲೆಸ್. ಅವನು ಯಾವ ಸಚಿವ ಅಂತ ಗೊತ್ತಿಲ್ಲ ನನ್ಗೆ. ಆ ತರ ಮನುಷ್ಯರು, ಈ ತರ ರಾಜಕೀಯದವರು ಸಮಾಜ ಸೇವಕರು ಅಂತ ಹೇಳ್ತಾರೆ, ಸಮಾಜ ಘಾತಕರು ಅವರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.